ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕುರಿತಾದಂಥ ಸಂಸತ್ತಿನ ಚರ್ಚೆಯ ಕುರಿತು ಪ್ರತಿ ಕದಲಿಕೆಯನ್ನು ತಮ್ಮ ಮುಂದೆ ಇಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅನುಗುಣವಾಗಿ ತಮ್ಮ ಮುಂದೆ ಬಂದಿದ್ದೇನೆ. ನಡೆದಂಥ ಸಂಸತ್ತಿನಲ್ಲಿ ನಡೆದಂಥ ಜಂಗಿ ಕುಸ್ತಿಯನ್ನು ತಮ್ಮೆದುರಿಗೆ ನಾನು ಹೇಳಲೇಬೇಕು. ಇದು ಎಂಥ ವಾಕ್ಸಮರ ಅಂದರೆ ಪ್ರತಿಯೊಬ್ಬರೂ ನೋಡಲೇಬೇಕಾದಂಥ ಮತ್ತು ಪ್ರತಿಯೊಬ್ಬರೂ ಇದನ್ನು ರೋಮಾಂಚನದಿಂದ ಆಸ್ವಾದಿಸಬೇಕಾದಂಥ ಘಟನೆಯಾಗಿತ್ತು. ನಾವು ಸಂಸತ್ತಿನಲ್ಲಿ ಬೇಕಾದಷ್ಟು ಚರ್ಚೆಗಳನ್ನು ನೋಡಿದ್ದೇವೆ. ಯಾವಾಗ ವಿಷಯಾಧಾರಿತವಾದಂಥ ವಿಚಾರ ಪ್ರಚೋದಕವಾದಂಥ ವಿಷಯಗಳಿರೋದಿಲ್ಲವೋ ಆ ಸಂದರ್ಭದಲ್ಲಿ ಹೇಗೆ ರಾಜಕಾರಣಿಗಳು ತಮ್ಮ ಬಣ್ಣವನ್ನು ಒಂದೊಂದಾಗಿ ತೋರಿಸ್ತಾ ಹೋಗ್ತಾರೆ ಅನ್ನೋದಕ್ಕೆ ಇವತ್ತು ನಡೆದಂಥ ಕಲಾಪವೇ ಸಾಕ್ಷಿಯಾಗಿತ್ತು, ಜ್ವಲಂತ ಸಾಕ್ಷಿಯಾಗಿತ್ತು. ಪ್ರಾರಂಭದಲ್ಲಿ ಹೇಳಿದ ಹಾಗೆ ಸರಿಯಾಗಿ 12 ಗಂಟೆಗೆ ಸಂಸದೀಯ ಖಾತೆ ಸಚಿವ KirenRijiju ಅವರು ಯಾಕೆ ವಕ್ಫ್ ತಿದ್ದುಪಡಿಯನ್ನು ಮಾಡಲಾಗ್ತಾ ಇದೆ ಅನ್ನುವಂಥ ವಿಷಯವನ್ನು ಸವಿಸ್ತಾರವಾಗಿ ಸುಮಾರು 39 ನಿಮಿಷಗಳ ಕಾಲ ಇಡೀ ಸದನದ ಮುಂದೆ ಇಟ್ಟು ಒಂದೊಂದಾಗಿ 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 ಹೇಗೆ ಇದು ಸಂವಿಧಾನ ವಿರೋಧಿಯಾಗಿದೆ, ಹೇಗೆ ಇದು ಕೇವಲ ತುಷ್ಟೀಕರಣಕ್ಕೋಸ್ಕರ ಮಾಡಲಾಗಿದೆ, ಹೇಗೆ ಬಡ ಮುಸಲ್ಮಾನರನ್ನು ಕಬಳಿಸುತ್ತೆ, ಹೇಗೆ ಅಮಾಯಕ ಜನರ ಆಸ್ತಿಯನ್ನು ತಿಂದು ಹಾಕತ್ತೆ, ಹೇಗೆ ಕಾನೂನು ಬಾಹಿರವಾಗಿದೆ, ಎಲ್ಲವನ್ನು ಸವಿಸ್ತಾರವಾಗಿ ಹೇಳಿ ಅದನ್ನು ಸಂಸತ್ತಿನ ಮುಂದೆ ಮಂಡಿಸ್ತಾರೆ. ಮಂಡಿಸಿ ಆದ ಮೇಲೆ ಮೊದಲು ಚರ್ಚೆಗೆ ಇಳಿದದ್ದು ಸಂಸತ್ತಿನಲ್ಲಿ ವಿಪಕ್ಷದ ಉಪನಾಯಕನಾಗಿರುವಂಥ, ಕಾಂಗ್ರೆಸ್ಸಿನ ಉಪನಾಯಕನಾಗಿರುವಂಥ GauravGogoi ಅವರು. ನೋಡಿ, ಈಗ ವಕ್ಫ್ ಕಾಯ್ದೆಯ ತಿದ್ದುಪಡಿ ಮಾಡ್ತಾ ಇದ್ದಾರೆ. ತಿದ್ದುಪಡಿ ಯಾವುದು ಸರಿ ಇಲ್ಲ ಅಂತ ನೀವು ಆರ್ಗ್ಯುಮೆಂಟ್ ಮಾಡಬೇಕು. ಏಕೆಂದರೆ ವಕ್ಫ್ ಕಾಯ್ದೆ ಎನ್ನುವುದು ಸರಿಯಾಗಿದ್ದದ್ದೇ ಆದರೆ ಅದು ತಿದ್ದುಪಡಿಗೆ ಅರ್ಹವಾಗಿಲ್ಲದೆ ಹೋಗಿದ್ರೆ ಅಥವಾ ತಿದ್ದುಪಡಿಯ ಅಗತ್ಯವೇ ಇಲ್ಲದೆ ಆಗಿ ಹೋಗಿದ್ರೆ ಹೇಗೆ ಅದು ಸರಿ ಇದೆ ಅನ್ನುವುದನ್ನು ನೀವು ಸಮರ್ಥಿಸಿಕೊಳ್ಳಬೇಕು, ಅದರ ಕುರಿತಾಗಿ ನೀವು ವಿಷಯವನ್ನು ಮಂಡನೆ ಮಾಡಬೇಕು. ಆದರೆ GauravGogoi ಮಾಡಿದ್ದೇನು? ರಾಹುಲ್ ಗಾಂಧಿ ಅವರು ಯಥಾ ಪ್ರಕಾರ ಕೈ ಇಟ್ಕೊಂಡು ಕೂತಿದ್ರು ಅಲ್ಲಿ. ಈ ಕಡೆ GauravGogoi ಎದ್ದು ನಿಂತರು, ಒಂದಷ್ಟು ಪೇಪರ್ಗಳನ್ನ ಹಿಡ್ಕೊಂಡ್ರು. ಹಿಡ್ಕೊಂಡಾಗ ಹೇಳಲಿಕ್ಕೆ ಶುರು ಮಾಡಿದ್ರು. ಮೊದಲನೇದಾಗಿ ಇದು ವಕ್ಫ್ ಕಾಯ್ದೆ ಮಾಡ್ತಾ ಇರೋದು, ಕಾಯ್ದೆಯ ತಿದ್ದುಪಡಿ ಮಾಡ್ತಾ ಇರೋದು ಸಂವಿಧಾನ ಬಾಹಿರ. ಹಾಗಾದ್ರೆ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡೋದು ಸಂವಿಧಾನ ಬಾಹಿರ ಆಗಿದ್ರೆ ಜವಾಹರ್ಲಾಲ್ ನೆಹರು ಕಾಲದಿಂದಲೂ ಹಿಡಿದು ಸೋನಿಯಾ ಗಾಂಧಿ ಕಾಲದವರೆಗೂ, ನಾನು ಮನಮೋಹನ್ ಸಿಂಗ್ ಕಾಲ ಅಂತ ಹೇಳೋದಿಲ್ಲ, ಸೋನಿಯಾ ಗಾಂಧಿ ಕಾಲದವರೆಗೂ ಪದೇ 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 ಯಾಕೆ ತಿದ್ದುಪಡಿ ಆಯಿತು? ಸಂವಿಧಾನ ಬಾಹಿರ ಆಗಿದ್ರೆ ಆಗಬಾರ್ದಾಗಿತ್ತಲ್ವಾ? ಇದು ಕೇಳಬೇಕಾದ ಪ್ರಶ್ನೆ. ಇದು ಸಂವಿಧಾನ ಬಾಹಿರವಾಗಿದ್ದು. ಎರಡನೇದು ಅವ್ರು ಹೇಳೋದು, GauravGogoi ಹೇಳಿದ್ದು, ಇದು ಧಾರ್ಮಿಕ ವಿಚಾರ, ಧಾರ್ಮಿಕ ವಿಚಾರದಲ್ಲಿ ಕೈ ಹಾಕಬೇಕಾದಂಥ ಅಗತ್ಯತೆ ಇಲ್ಲ.
ಮೂರನೇದಾಗಿ, ಇದನ್ನು ದೇಶದಲ್ಲಿರುವ ಸಮಸ್ಯೆಗಳನ್ನ ಮುಚ್ಚಿ ಹಾಕಲಿಕ್ಕಾಗಿ ಈ ರೀತಿಯದಾದಂಥ ಒಂದು ಬಿಲ್ಲನ್ನು ತಂದು ದೇಶದ ಜನರ ಕಣ್ಣೊರೆಸುವ ಕೆಲಸವನ್ನು ಮೋದಿ ಸರ್ಕಾರ ಮಾಡ್ತಾ ಇದೆ. ನಾಲ್ಕನೇದು, ಇದನ್ನು ಮಾಡುವುದರಿಂದ ಮುಸಲ್ಮಾನರಿಗೆ ಬಹಳ ದೊಡ್ಡ ನಷ್ಟ ಆಗತ್ತೆ, ಹೀಗೆ ಮಾಡಬೇಕಾದ ಅಗತ್ಯತೆ ಇಲ್ಲ. ಈ ದೇಶದಲ್ಲಿ ವಕ್ಫ್ ಬೋರ್ಡಿನ ಮೂಲಕವೇ ಮುಸಲ್ಮಾನರಿಗೆ ಬಹಳಷ್ಟು ಸೌಲಭ್ಯಗಳು ಲಭ್ಯ ಆಗ್ತಾ ಇದ್ದಾವೆ, ಅದಕ್ಕೆ ಇದು ಮಾಡುವುದರಿಂದಾಗಿ ಅದಕ್ಕೆ ದೊಡ್ಡದಾದಂಥ ಲೋಪ ಉಂಟಾಗತ್ತೆ. ಈ ರೀತಿಯಾಗಿ ಸಂಬಂಧವೇ ಇರಲಾರದಂಥ ಮತ್ತು ಯಾವುದಕ್ಕೂ ಒರೆ ಹಚ್ಚಿ ನೋಡಬಹುದಾದಂಥ ಸಮರ್ಥನೀಯವಾದಂಥ ಅಂಶಗಳನ್ನು ಅವರು ಇಡಲೇ ಇಲ್ಲ. ಪ್ರತಿ ಬಾರಿಯೂ ಕೂಡ ಇದು ಸಂವಿಧಾನ ಬಾಹಿರ ಅಂತ ಹೇಳ್ತಾ ಇದ್ರು, ಪ್ರತಿ ಬಾರಿಯೂ ಇದು ಧರ್ಮದ ವಿಷಯ, ಇದರಲ್ಲಿ ಸರ್ಕಾರ ಕೈಗೆ ಹಾಕಬೇಕಾದಂಥ ಅಗತ್ಯತೆ ಇರಲಿಲ್ಲ ಅಂತ ಹೇಳ್ತಾ ಇದ್ರೆ ವಿನಾ ಯಾಕೆ ಈ ಕಾಯ್ದೆಯನ್ನು ತರಬಾರದು ಅನ್ನುವುದನ್ನು ಹೇಳುವುದರಲ್ಲಿ ಅವರು ಸಮರ್ಥ ಆಗಿ ಮಂಡನೆ ಮಾಡಲಿಕ್ಕೆ ಆಗಲೇ ಇಲ್ಲ. ಯಾವಾಗ ಇವರು ಈ ರೀತಿ ಹೇಳಿದ್ರು, ಅಲ್ಲಿ ನಮ್ಮ ಸೀನಿಯರ್ ಅಡ್ವೊಕೇಟ್ ನಿಂತು ರವಿಶಂಕರ್ ಪ್ರಸಾದ್ ಅವರು ಹೇಳಿದರು, ಈ ದೇಶದ ಬಡವರ ಹೊಟ್ಟೆಯ ಮೇಲೆ ಹೊಡೆಯುವಂಥ, ಮುಸಲ್ಮಾನರ ಹೊಟ್ಟೆಯ ಮೇಲೆ ಹೊಡೆಯುವಂಥ, ಅವರನ್ನ ಮುಸಲ್ಮಾನರು ಅಂತ ಹೇಳಿ ಅಲ್ಲಿರುವಂಥ ಅಶರಫಿಗಳು ನುಂಗಿ ಹಾಕುವಂಥ ಯಾವುದಾದ್ರೂ ಒಂದು ದೊಡ್ಡದಾದಂಥ ಮೋಡಸ್ ಆಪರಂಡಿ ಯಾವ್ದಾರ ಇದ್ರೆ ಅದು ವಕ್ಫ್ ಬೋರ್ಡ್ ಅನ್ನೋದು. ಅದರಲ್ಲಿರುವಂಥ ಭ್ರಷ್ಟಾಚಾರ, ಅದರಲ್ಲಿರುವಂಥ ಮೋಸ, ಅದರಲ್ಲಿರುವಂಥ ಅನ್ಯಾಯ, ಅದರಲ್ಲಿರುವಂಥ ಅಕ್ರಮ ಈ ದೇಶದಲ್ಲಿ ಬೇರೆ ಯಾವುದೂ ಇಲ್ಲ. ಈ ದೇಶದಲ್ಲಿ ಒಂದೇ ಸಂವಿಧಾನ ಇದೆ, ಎರಡು ಸಂವಿಧಾನ ಇಲ್ಲ. ಸಂವಿಧಾನ ಸಂವಿಧಾನ ಅಂತ ಇವರ ವಿಪಕ್ಷ ನಾಯಕರು ಹೇಳ್ತಾರೆ. ಆದರೆ ಸಂವಿಧಾನ ವಿರುದ್ಧವಾಗಿಯೇ ಇವರ ಇಡೀ ವಕ್ಫ್ ಕಾಯ್ದೆಯನ್ನು ಮಾಡಿದ್ದು. ಅದರ ಪ್ರಕಾರ ಯಾರು ಒಬ್ಬರೇ ಒಬ್ಬರು ಕೋರ್ಟ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳೋದಾದ್ರೆ, ವಕ್ಫ್ ಟ್ರಿಬ್ಯುನಲ್ಲೇ ಎಲ್ಲ ತೀರ್ಮಾನ ಮಾಡುತ್ತೆ ಅನ್ನೋದಾದ್ರೆ, ಈ ದೇಶದಲ್ಲಿ ಜನಸಾಮಾನ್ಯರು ಎಲ್ಲದಕ್ಕೂ ಕೋರ್ಟ್ಗೆ ಹೋಗುವಂತ ವ್ಯವಸ್ಥೆ ಇರುವಾಗ ವಕ್ಫ್ನ ತಗಾದೆಗಳನ್ನು ತೆಗೆದುಕೊಂಡು ಕೋರ್ಟ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದಾದ್ರೆ ಇದು ಯಾವ ರೀತಿಯ ಸಂವಿಧಾನಬದ್ಧವಾಗಿರುವಂಥದ್ದು ಅಂತ ದಯವಿಟ್ಟು ನನಗೆ ಗೊಗೊಯಿ ಅವರು, ತರುಣ್ ಗೊಗೊಯಿ ಅವರು ಹೇಳಬೇಕು ಅಂತ ರವಿಶಂಕರ್ ಪ್ರಸಾದ್ ಸರಿಯಾಗಿ ಝಾಡಿಸಿದರು. ಸೀನಿಯರ್ ಅಡ್ವೊಕೇಟು ಸುಪ್ರೀಂ ಕೋರ್ಟ್ನಲ್ಲಿ, ಜೊತೆಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ದೊಡ್ಡ ಮಟ್ಟದ ವಾಗ್ಮಿಯವರು, ಅವ್ರ ಬಗ್ಗೆ ಮಾತಾಡಂಗೆ ಅಲ್ಲ, ಆ ಮಟ್ಟ ಕಾನೂನು ಸಚಿವರಾಗಿದ್ದಂಥ ಮನುಷ್ಯ. ನಿರರ್ಗಳವಾಗಿ ಅವರೊಂದು ವಿಷಯವನ್ನು ಮಂಡಿಸಿದ್ದನ್ನು ನೋಡಿದರೆ ವಕ್ಫ್ ಕಾಯ್ದೆ ತಿದ್ದುಪಡಿ 10 ವರ್ಷದವರೆಗೂ ಯಾಕೆ ಮಾಡಲಿಲ್ಲ ಇವರು ಅನ್ನೋದು ನನಗೆ, 10 ವರ್ಷದವರೆಗೂ ಯಾಕೆ ಮಾಡಲಿಲ್ಲ ಅನ್ನೋದು ನನಗೆ ಭಾಳ ಬೇಸರ ಆಗುವಂಥ ಸಂಗತಿ ಆಯಿತು. ಅದಾದ ಕೂಡ ನಮ್ಮ ಲಾಲ್ ಟೋಪಿ ಎದ್ದು ನಿಂತು ಯಾರು? AkhileshYadav, ಸಮಾಜವಾದಿ ಪಾರ್ಟಿ. AkhileshYadav ಎದ್ದು ನಿಂತವರು ವಕ್ಫ್ ಕಾಯ್ದೆಯನ್ನು ಬಿಟ್ಟುಬಿಟ್ರು. ಅದನ್ನು ಬಿಟ್ಟು ಇದ್ದಕ್ಕಿದ್ದ ಹಾಗೆ ಪ್ರಯಾಗರಾಜ್ಗೆ ಹೋಗ್ತಾರೆ, ಅಲ್ಲಿಯ ವಿಷಯವನ್ನು ಶುರು ಮಾಡ್ತಾರೆ. ಕುಂಭಮೇಳದಲ್ಲಿ ನೂರಾರು ಜನರ ಸಾವಾಗಿದೆ, ಅದರ ಸಂಖ್ಯೆಯನ್ನು ಮೊದಲು ಹೇಳಿ ಅಂತಾರೆ.
ಇವರು ಕುಂಭಮೇಳ ಆದ ದಿವಸದಿಂದನೂ ಅದೇ ವಿಷಯವನ್ನು ತಕ್ಕೊಂಡು ಮಾತಾಡ್ತಾರೋ, ಅದು ಬಿಟ್ಟರೆ ಬೇರೆ ತಗಾದೆ ತೆಗಿಲಿಕ್ಕೆ ಇವ್ರ ಹತ್ರ ವಿಷಯ ಇಲ್ಲ. ಕುಂಭಮೇಳದಲ್ಲಿ ಎಷ್ಟು ಜನ ಸತ್ತು ಹೋದ್ರು ಅಂತ ಇಲ್ಲಿವರೆಗೂ ಸರ್ಕಾರ ಹೇಳಿಲ್ಲ. ಈಗ ವಕ್ಫ್ ಕಾಯ್ದೆ ತಿದ್ದುಪಡಿ ಬಗ್ಗೆ ಬಂದಿದೆ. ಎರಡನೇದಾಗಿ ಇದ್ದಕ್ಕಿದ್ದಾಗೆ 2016 ಹೋದ್ರು. 2016 ವಿಷಯವನ್ನು ತಗೋತಾರೆ, ಹೇಳ್ತಾರೆ ಡಿಮಾನಿಟೈಸೇಷನ್ ಯಾಕೆ ಮಾಡಿದ್ರು NarendraModi ಅವರು ಅಂತ ಸಮರ್ಥನೀಯವಾಗಿ ನಮ್ಗೆ ಹೇಳಿ ಅಂತ ಕೇಳ್ತಾರೆ. ಡಿಮಾನಿಟೈಸೇಷನ್ ಆದಮೇಲೆ 2019ರ ಚುನಾವಣೆಯಾಗಿ ಈ ದೇಶದ ಜನ 303 ಸೀಟುಗಳನ್ನು ಕರುಣಿಸಿದರು NarendraModi ಅವರಿಗೆ. ಅದರ ಹಿಂದಿನ ಸಲಕ್ಕಿಂತ 2014ಕ್ಕಿಂತ ಹೆಚ್ಚಿನ ಸ್ಥಾನಮಾನವನ್ನು ಕೊಟ್ಟು ಇದೇ ದೇಶದ ಜನ NarendraModi ಅವರಿಗೆ ನಿಮ್ಮನ್ನು ಚುನಾಯಿತರನ್ನಾಗಿ ಮಾಡಿದ್ದೇವೆ, ಅಧಿಕಾರ ನಡೆಸಿ ಅಂತ ಹೇಳಿದ್ರು. ಆದರೆ ಇವತ್ತಿಗೂ AkhileshYadav ಸಮಸ್ಯೆ ಇರೋದೇನಪ್ಪ ಅಂತಂದ್ರೆ ಡಿಮಾನಿಟೈಸೇಷನ್ ಯಾಕೆ ಮಾಡಿದ್ರೆ, ಯಾಕಂದ್ರೆ ಇವ್ರದ್ದು ಅಕ್ರಮ ದುಡ್ಡೆಲ್ಲ ಆ ಸಂದರ್ಭದಲ್ಲಿ ಹಾಗೆ ಇತ್ತು, ಅದನ್ನು ವಿಲೇವಾರಿ ಮಾಡೋದು ಹೇಗೆ ಅಂತ ಇವ್ರಿಗೆ ಗೊತ್ತಾಗಿಲ್ಲ. ಅದರ ಸಂಕಟಕ್ಕೆ, ಅದರ ತಳಮಳಕ್ಕೆ, ವೇದನೆಗೆ ಈಗ ಅದೇ ವಿಷಯವನ್ನು ತೆಗಿತಾರೆ. ಮೂರನೇದಾಗಿ ಹೇಳ್ತಾರೆ, ಏನಂತ ಹೇಳ್ತಾರೆ, ನಾನು ನಿನ್ನೆ ಇದಕ್ಕೆ ಹೋಗ್ತಾ ಇದ್ದೆ, ಲಖನೌನಲ್ಲಿ ನಾನು ನಮಾಜ್ ನಡೆಯುವ ಜಾಗಕ್ಕೆ, ಈದ್ಗಾ ಮೈದಾನಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದೆ, ಬ್ಯಾರಿಕೇಡ್ ಹಾಕಿ ನನ್ನನ್ನು ತಡೆಯಲಾಯಿತು. ಈ ರೀತಿ ಮಾಡುವ ಮೂಲಕ ಇವರು ಒಂದು ಧರ್ಮದ ವಿರುದ್ಧವಾಗಿ ಸಂಚನ್ನು ಮಾಡ್ತಾ ಇದ್ದಾರೆ. ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡ್ತಾ ಇರೋದು ಮುಸಲ್ಮಾನರಿಗೆ ಅನುಕೂಲ ಮಾಡಲಿಕ್ಕೊಡ್ಲಿಕ್ಕಲ್ಲ, ಮುಸಲ್ಮಾನರಿಗಿರುವಂಥ ವಕ್ಫ್ ಕಾಯ್ದೆಯ ಶಕ್ತಿಯನ್ನ ಕಿತ್ತುಕೊಳ್ಳಿಕ್ಕೆ, ಅದನ್ನು ದುರ್ಬಲಗೊಳಿಸಲಿಕ್ಕಾಗಿ ಇಂಥದೊಂದು ದೊಡ್ಡದಾದಂಥ ಬಿಲ್ಲನ್ನು ತಂದು ಈ ಮುಸಲ್ಮಾನರ ತಲೆ ಮೇಲೆ ಕಲ್ಲು ಹಾಕ್ತಾ ಇದ್ದಾರೆ, ಮುಸಲ್ಮಾನರಿಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ, ಇದನ್ನು ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತ ಅವರು ಭಾಷಣ ಶುರು ಮಾಡಿದರು. ಈ ರೀತಿಯಾಗಿ ಚರ್ಚೆ ನಡೀತಾ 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 ಕೊನೆಗೆ ಬಂದು ನಿಂತದ್ದು ಅನುರಾಗ್ ಠಾಕೂರ್ ಅವರ ಭಾಷಣ. ಈ ನಾನು ವಿಡಿಯೋ ಮಾಡುವ ಸಂದರ್ಭದಲ್ಲಿ ಅನುರಾಗ್ ಠಾಕೂರ್ ಡಾಕ್ಯುಮೆಂಟ್ಗಳ ಸಹಿತ, ದಾಖಲಾತಿಗಳ ಸಹಿತ, ಸ್ಪೀಕರ್ ಸಾಕು ನಿಲ್ಸೋ ಮರೆಯ, ಇನ್ನು ಒಂದೇ ನಿಮಿಷ ನಿನಗಿರೋದು ಅಂದ್ರು ಕೇಳಲಾರದಂಥ ತಾರಕ ಸ್ವರದಲ್ಲಿ ಅವರಿದ್ರು ಇವತ್ತು ಅನುರಾಗ್ ಠಾಕೂರ್. ಅನುರಾಗ್ ಠಾಕೂರ್ ಹಿಂದೆ ಜಾತಿ ಜಾತಿ ಜಾತಿಯ ಜನಗಣತಿ ಅಂತೇಳಿ ರಾಹುಲ್ ಗಾಂಧಿ ಹೇಳಿದಾಗ, ರಾಹುಲ್ ಗಾಂಧಿ ನಿನ್ನ ಜಾತಿ ಏನು ಅಂತ ಕೇಳಿದ ಮನುಷ್ಯ ಅವರು ಅನುರಾಗ್ ಠಾಕೂರ್. ಅವರು ಮಂಡನೆ ಮಾಡಿದ ವಿಷಯವನ್ನು ನೋಡಬೇಕಾಗಿತ್ತು ನೀವು. ಅವ್ರು ಹೇಳ್ತಾರೆ, ಈ ದೇಶದ ಅಮಾಯಕ ಜನರ ಲಕ್ಷಾಂತರ ಜನರ ವಕ್ಫ್ ಆಸ್ತಿಯನ್ನು ನುಂಗಿ ನೀರು ಕುಡಿದಿದ್ದಾರೆ ಇವರು. ಅಷ್ಟೇ ಅಲ್ಲ, ಈ ಹಿಂದಿದ್ದಂಥ ಒಬ್ಬ ಪ್ರೈಮ್ ಮಿನಿಸ್ಟರು ಈ ದೇಶದ ಸಂಪನ್ಮೂಲದಲ್ಲಿ, ಈ ದೇಶದ ಸಂಪತ್ತಿನಲ್ಲಿ ಮೊದಲ ಆದ್ಯತೆ ಮುಸಲ್ಮಾನರಿಗೆ ಅಂತ ಹೇಳಿದರು. ಈ ರೀತಿಯಾದಂಥ ತುಷ್ಟೀಕರಣ ರಾಜಕಾರಣ ಮಾಡ್ಕೊಂಡ್ಬಂದವರು ನಿರಂತರವಾಗಿ ತಿದ್ದುಪಡಿ ಮಾಡಿದರು. ಏನ್ ತಿದ್ದುಪಡಿ ಮಾಡಿದರು? ಅವರಿಗೆ ಅನುಕೂಲ ಆಗುವ ಹಾಗೆ ತಿದ್ದುಪಡಿ ಮಾಡಿದರು. ಯಾರ ಆಸ್ತಿಯನ್ನು ಹೊಡ್ಕೊಳ್ಳಲಾಯಿತೋ ಅವ್ರು ಹೋಗಿ ಅವ್ರದ್ದು ಅರಣ್ಯ ರೋದನ ಆಗುವ ಹಾಗೆ ಮಾಡಿದರು. ಅದಷ್ಟೇ ಅಲ್ಲ, ಇವರದೇ ಒಬ್ಬ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನ ಒಬ್ಬ ಅಲ್ಪಸಂಖ್ಯಾತರ ಕಮಿಟಿಯ ಚೇರ್ಮನ್ ಕರ್ನಾಟಕದಲ್ಲಿ ಮಾಣಿಪ್ಪಾಡಿ ಅನ್ನೋರು, ಮಾಣಿಪ್ಪಾಡಿ ಅನ್ವರ್ ಮಾಣಿಪ್ಪಾಡಿ ಅನ್ನೋರು, ಇವರದೇ ರಾಜ್ಯಸಭಾ ಮುಖ್ಯ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಸ್ತಿ ಹೊಡೆದದ್ರ ಬಗ್ಗೆ ದಾಖಲಾತಿಗಳನ್ನು ಕೊಟ್ಟರು. ಇದು ನುಂಗಣ್ಣಗಳ ಕಂಪನಿಯ ವಿನ ಬೇರೆ ಏನೂ ಅಲ್ಲ. ಈ ವಕ್ಫ್ ಕಾಯ್ದೆ ಅನ್ನುವುದೇನಿದೆ, ಇದನ್ನು ಜನರಿಗೆ ಮೋಸ ಮಾಡಲಿಕ್ಕೆ, ಅಮಾಯಕರನ್ನು ತುಳಿಯಲಿಕ್ಕೆ, ಬಡ ಮುಸ್ಲಿಮರಿಗೆ ಯಾವುದೇ ರೀತಿಯಾದಂಥ ಅನುಕೂಲ ಮಾಡಿಕೊಡ್ಲಿಕ್ಕೆ ಮಾಡಿದ್ದಲ್ವೇ ಅಲ್ಲ. ಅಶ್ರಫಿಗಳಿಗೆ, ಮೌಲಾನಾಗಳಿಗೆ, ಮೌಲ್ವಿಗಳಿಗೆ ಆಸ್ತಿಯನ್ನು ಹೊಡ್ಕೊಳ್ಳಿಕ್ಕೆ ಮಾಡಿದಂಥ ವ್ಯವಸ್ಥೆ ಇದು. ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ತಿದ್ದುಪಡಿಯನ್ನು ಪಾಸ್ ಮಾಡೋದನ್ನು ನಿಲ್ಲಿಸಕೂಡದು ಅಂದರು. ರವಿಶಂಕರ್ ಪ್ರಸಾದ್ ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರು. ಇಲ್ಲಿವರೆಗೂ ಭಾರತ ದೇಶದಲ್ಲಿ ಇಷ್ಟೊಂದು ವಕ್ಫ್ ಆಸ್ತಿಗಳಿದ್ದಾವೆ, ಎಲ್ಲಿಯಾದರೂ ಮುಸಲ್ಮಾನರು ಸ್ಕೂಲುಗಳನ್ನು ಕಟ್ಟಿದ್ದನ್ನು ತೋರಿಸಿರಿ ಎಲ್ಲರಿಗೋಸ್ಕರ, ಎಲ್ಲಿಯಾದರೂ ಆಸ್ಪತ್ರೆಗಳನ್ನು ಕಟ್ಟಿದ್ದನ್ನು ತೋರಿಸಿ, ಎಲ್ಲಿಯಾದರೂ ಧರ್ಮಶಾಲೆಗಳನ್ನು ಮಾಡಿದ್ದನ್ನು ತೋರಿಸ್ರಿ, ಎಲ್ಲಿಯಾದರೂ ಸ್ಕಿಲ್ಡ್ ಇನ್ಸ್ಟಿಟ್ಯೂಟ್ಗಳನ್ನು ಮಾಡಿದ್ದನ್ನು ತೋರಿಸ್ರಿ. ಕೇವಲ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಬಿಲ್ಡಿಂಗ್ಗಳನ್ನು ಮಾಡಿಕೊಂಡು ದುಡ್ಡನ್ನು ಲೂಟಿ ಹೊಡಿಲಿಕ್ಕಾಗಿ ಇಷ್ಟು ದಿವಸ ಪ್ರಯತ್ನ ಮಾಡ್ತಾಯಿದ್ರು. ಮೋದಿ ಸರ್ಕಾರ ಅದಕ್ಕೆ ಅಂತಿಮವಾದಂಥ ಇದನ್ನು ಪೂರ್ಣ ವಿರಾಮವನ್ನು ಬರೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಯಾವ ವಿಪಕ್ಷದವರು ಇದಕ್ಕೆ ಸೊಪ್ಪು ಹಾಕ್ಲಿಕ್ಕೆ ಬಂದರು, ಇದರ ವಿರುದ್ಧವಾಗಿ ಮಾತನಾಡಿದರು, ಈ ಬಿಲ್ ಪಾಸ್ ಮಾಡುವುದನ್ನು ಮಾತ್ರ ನಾವು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಸರ್ಕಾರದಲ್ಲಿ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಇದರ ಮಧ್ಯೆ TMCಯ ಲೀಡರ್ ಮಾತಾಡಿದರು, ಬ್ಯಾನರ್ಜಿ, ಗೊತ್ತಲ್ಲ, ಈತ ಸಭಾಪತಿಯದೇ ಅನುಕರಣೆ ಮಿಮಿಕ್ರಿ ಮಾಡಿದಂಥ ಮನುಷ್ಯ ಈತ. ಈತ JPC ಸಭೆಯಲ್ಲಿ ಗ್ಲಾಸನ್ನು ಒಡೆದು ಹೊಡಿಲಿಕ್ಕೆ ಹೋದಂಥ ಮನುಷ್ಯ. ಈತನಿಗೆ ಕೂಡ ಮಾತನಾಡಲಿಕ್ಕೆ ಆಸ್ಪದ ಸಂಸತ್ತಿನಲ್ಲಿ. ನೋಡಬೇಕಾಗಿತ್ತು ಇವರ ಆಟಾಟೋಪಗಳನ್ನು. ಒಂದು ಖುಷಿ ಸಂಗತಿ ಏನಂದರೆ, ಎಲ್ಲರೂ ಇವತ್ತು ವಿಪ್ ಜಾರಿಯಾಗಿರೋದ್ರಿಂದ TMC, Congress, BJP, LJP, DMK ಎಲ್ಲ ಪಕ್ಷದವರು ಸಂಪೂರ್ಣವಾಗಿ ಉಪಸ್ಥಿತರಿದ್ದರು. ಯಾರೂ ಕೂಡ ಅತಿರೇಕದ ಗಲಾಟೆಯನ್ನು ಮಾಡಲಿಲ್ಲ, ಗಲಾಟೆಗೆ ಆಸ್ಪದ ಕೊಡಲಿಲ್ಲ. ಇಲ್ಲಿಯವರೆಗಂತೂ ಶಾಂತವಾಗಿ ಚರ್ಚೆ ನಡೀತಾ ಇದೆ, ವಾಕ್ಸಮರ ನಡೀತಾ ಇದೆ. ಈ ಜಂಗಿ ಕುಸ್ತಿ ನೋಡಲೇಬೇಕಾದಂಥ ಜಂಗಿ ಕುಸ್ತಿ. 8 ಗಂಟೆಗೆ ಇದರ ಮತದಾನ ನಡೆಯುತ್ತೆ ಸಂಸತ್ತಿನಲ್ಲಿ. ಅದಾದ ಮೇಲೆ ಫಲಿತಾಂಶ ಬರುತ್ತೆ. ದಯವಿಟ್ಟು ಕಾದು ಸಂಚಿಕೆಯನ್ನು ನೋಡಿ ಸಂಪೂರ್ಣವಾದಂಥ ಫಲಿತಾಂಶವನ್ನು ತಮಗೆ ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು, ವಿನೀತವಾದ ಪ್ರಯತ್ನವನ್ನು ನಾನು ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.